ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಇನ್ನೂರ ಇಪ್ಪತ್ತೆರಡು. ಲೋ ಪಾಪಿ, ಸಾನ್ವಿ ನಿನ್ನ ತಂಗಿ ಅನ್ನೋ ವಿಷಯ ಮೊದಲಿಗೆ ನಂಗೆ ಯಾಕೆ ಹೇಳಿರಲಿಲ್ಲ ನೀನು? ಕೇಳ್ದ ಸಂಪತ್. ನನ್ನ ತಂಗಿ ಸಾನ್ವಿ ಅಂತ ನಿಂಗೆ ಯಾಕೆ ಹೇಳಬೇಕಿತ್ತು? ಕೇಳ್ದ ಶರ್ವ. ಲೋ, ನಿಂಗೆ ಗೊತ್ತಾ, ನಾನು ಇಷ್ಟಪಟ್ಟಿದ್ದು ಇವಳನ್ನೇ ಅಂದಾಗ ಶರ್ವನಿಗೆ ನಿಜಕ್ಕೂ ಖುಷಿಯಾಗಿತ್ತು. ಆದರೆ ಅವಳು ಬೇರೆ ಹುಡುಗನನ್ನು ಪ್ರಪೋಸ್ ಮಾಡಿದ್ದಕ್ಕೆ ಒಪ್ಕೊಂಡ್ಲು ಅಂತ ಹೇಳ್ದೆ ಕೇಳ್ದ ಶರ್ವ. ನನಗೂ ಅದೇ ಗೊತ್ತಾಗ್ತಾ ಇಲ್ಲ ಮಾರಾಯ, ಅವಳನ್ನೇ ಕೇಳಬೇಕು ಹೇಳ್ದ ಸಂಪತ್. ಮುಂದೆ ಓಕೆ ಶರ್ವ, ಹಾಗಾದರೆ ನೀನು ಈ ವಿಷಯಕ್ಕೆ ತಲೆ ಇಡಬೇಡ ಆಯಿತಾ? ಅವಳು ನಿಜವಾಗ್ಲೂ ಯಾರನ್ನಾದರೂ ಪ್ರೀತಿ ಮಾಡ್ತಾಯಿದ್ರೆ ಖಂಡಿತ ನಾನು ಹಿಂದೆ ಸರಿತೀನಿ. ಅಕಸ್ಮಾತ್ ಬ್ರೇಕಪ್ ಆಗಿದ್ರೆ ಮುಂದೆ ನೋಡೋಣ. ನೀನು ಮಾತ್ರ ಅಪ್ಪಿ ತಪ್ಪಿಯೂ ಅವಳ ಬಳಿ ನಾನು ಅವಳನ್ನು ಪ್ರೀತಿ ಮಾಡ್ತಾ ಇರೋ ವಿಚಾರವನ್ನು ಬಾಯಿ ಬಿಡಬೇಡ ಅಂತ ಕೇಳ್ಕೊಂಡ. ಹಾಗೆ ಪ್ರಾಮಿಸ್ ಕೂಡ ಮಾಡಿಸ್ಕೊಂಡ ಸಂಪತ್. ಶರ್ವ ಕೂಡ ಇದಕ್ಕೆಲ್ಲ ತಲೆ ಹಾಕೋದಿಲ್ಲ ಅಂತ ಭಾಷೆ ಕೊಟ್ಟ ಸಂಪತ್ಗೆ. ಸಿರಿ ಮತ್ತು ಸೃಜನ್ ಇಬ್ಬರ ನಿಶ್ಚಿತಾರ್ಥ ಮುಗ್ದಿದ್ರಿಂದ ಎಲ್ಲರೂ ಮನೆ ಕಡೆಗೆ ಹೊರಟರು. ಸಿರಿ ಮತ್ತು ಸೃಜನ್ ಕಣ್ಣಲ್ಲೇ ಮಾತಾಡಿಕೊಂಡು ಒಬ್ರಿಗೊಬ್ರು ಬೀಳ್ಕೊಟ್ರು. ಮನೆಗೆ ಬಂದ ಸಂಪತ್ ಹೆಚ್ಚು ಮಾತಾಡದೆ ತನ್ನ ರೂಮ್ ಸೇರ್ಕೊಂಡೋನಿಗೆ ಸಾನ್ವಿಯ ಮುಖವೇ ನೆನಪಾಗ್ತಾ ಇತ್ತು. ಅದರ ಹಿಂದೆಯೇ ಕಾಲೇಜಲ್ಲಿ ಅವಳು ಯಾವುದೋ ಪ್ರಪೋಸ್ ಮಾಡಿದಾಗ ನಗುತ್ತಲೇ ಒಪ್ಕೊಂಡಿದ್ದು ಕೂಡ ನೆನಪಾಗುತ್ತಲೇ ಕೋಪ ಭುಗಿಲೆದ್ದಿತ್ತು. ಕೂಲ್ ಸಂಪತ್ ಕೂಲ್, ಅವಳನ್ನು ಇಷ್ಟು ವರ್ಷ ಹೇಗೆ ಮರ್ತಿದ್ಯೋ ಇನ್ಮುಂದೆ ಕೂಡ ಹಾಗೆ ಇದ್ಬಿಡು. ಆದರೆ ಅವಳು ನಿಜವಾಗ್ಲೂ ಅವನನ್ನು ಪ್ರೀತಿ ಮಾಡ್ತಾ ಇದ್ದಾಳಾ ಅಂತ ಪತ್ತೆ ಹಚ್ಚು ಅಂತ ತನಗೆ ತಾನೇ ಸಮಾಧಾನ ಹೇಳ್ಕೊಂಡವನು ತನ್ನ ಫ್ರೆಂಡಿಗೆ ಕಾಲ್ ಮಾಡಿ, ಒಂದು ಫೋಟೋ ಕಳಿಸ್ಕೊಡ್ತೀನಿ, ಅವಳ ಬಗ್ಗೆ ಕಾಲೇಜಲ್ಲಿ ವಿಚಾರಿಸು ಅಂತ ಹೇಳಿ ಕಾಲ್ ಕಟ್ ಮಾಡ್ದ. ಸಿರಿ ತನ್ನ ರೂಮಿಗೆ ಬಂದು ಲಚ್ಚಿಯ ಸಹಾಯದಿಂದ ತನ್ನ ಒಡವೆಗಳನ್ನು ತೆಗೆದು ಹಗುರವಾದ ಬಟ್ಟೆಯನ್ನು ಹಾಕಿ ಫ್ರೆಶಪ್ ಆಗೋಕೆ ವಾಶ್ರೂಮ್ ಹೊಕ್ಕಿದ್ರೆ ತನ್ನ ಹಣೆ ಬರಹಕ್ಕೆ ಶಪಿಸಿಕೊಂಡ ಲಚ್ಚಿ ಸಿರಿ ರೂಮಿನ ಬಾಲ್ಕನಿಯಲ್ಲಿ ಕೈಕಟ್ಟಿ ನಿಂತು ಸಂಜೆ ಮುಳುಗುವ ಸೂರ್ಯನನ್ನು ನೋಡುತ್ತಾ ತನ್ನ ಜೀವನವು ಹೀಗೆ, ಯಾರನ್ನು ಪ್ರೀತಿ ಮಾಡೋ ಹಾಗೂ ಇಲ್ಲ. ಅಕಸ್ಮಾತ್ ಪ್ರೀತಿ ಮಾಡಿದ್ರೆ ಹುಡುಗನ ಮನೆಯಲ್ಲಿ ಒಪ್ಪೋದೇ ಇಲ್ಲ. ಕಾರಣ ನಾನು ಆಯ್ಕೊಂಡಿರೋ ವೃತ್ತಿ. ಹಾಗಾದರೆ ಭೂಮಿ ಮೇಲೆ ಯಾರು ಡಿವೋರ್ಸ್ ಲಾಯರ್ ಆಗೇ ಇಲ್ವಾ ಹೇಗೆ? ನಾನು ಮಾತ್ರ ಸ್ಪೆಷಲ್ಲಾ ಅಂತ ಮನದಲ್ಲೇ ಮಾತನಾಡುತ್ತಾ ಇದ್ದೋಳಿಗೆ ದುಃಖ ತಡೆಯಲಾಗದೆ ಕಣ್ಣೀರು ಜಾರಿ ಕೆನ್ನೆ ಸೋಕಿತ್ತು. ಅವಳಿಗೂ ರಮಣ್ ಮೊದಲ ನೋಟದಲ್ಲೇ ಇಷ್ಟ ಆಗಿದ್ದ. ಇದುವರೆಗೂ ಯಾರನ್ನೂ ಇಷ್ಟಪಡದ ಲಚ್ಚಿ ಮೊದಲ ಬಾರಿಗೆ ರಮಣ್ಣನ್ನ ಕಂಡು ಮನಸ್ಸು ಇಷ್ಟಪಟ್ಟಿತ್ತು. ಭಾರವಾದ ನಿಟ್ಟುಸಿರು ಬಿಟ್ಟು, ನೋಡೋಣ ಯಾರ ಹಣೆಯಲ್ಲಿ ಯಾರ ಹೆಸರು ಬರ್ದಿರುತ್ತೋ ಯಾರಿಗೆ ಗೊತ್ತು? ಆ ಅಮುಲ್ ಬೇಬಿ ಡಾಕ್ಟರ್ ಹೆಸರು ನನ್ನ ಹಣೆಯಲ್ಲಿ ಬರ್ದಿದ್ರೆ ಯಾರೂ ಅದನ್ನು ತಪ್ಸೋಕಾಗೋದಿಲ್ಲ ಅಂತ ಅಂದ್ಕೊಂಡು ತಿರುಗಿದವಳ ಸನಿಹಕ್ಕೆ ನಿಂತಿದ್ಲು ಸಿರಿ.
ಅಬ್ಬಾ ನೀನಾ, ನಾನು ಹೆದರುಕೊಂಡೆ ಸಿರಿ ಅಂತ ಎದೆ ಮೇಲೆ ಕೈ ಇಟ್ಕೊಂಡು ಹೇಳಿದ್ಲು ಲಚ್ಚಿ. ಹೌದಮ್ಮ, ನಾನು ಬಂದು ಇಲ್ಲಿ ನಿಂತ್ಕೊಂಡು ಹತ್ತು ನಿಮಿಷ ಆಯಿತು. ಆದರೂ ಮೇಡಮ್ ಅವರು ಅದೇನೋ ಡೀಪಾಗಿ ಯೋಚನೆಯಲ್ಲಿ ಮುಳುಗಿದ್ದೀರ, ಏನು ಅಂತ ನಾನು ಕೇಳ್ಬೋದಾ ಕೇಳಿದ್ಲು ಸಿರಿ. ಹಾಗೇನಿಲ್ಲ ಸಿರಿಮ, ಹೀಗೆ ಏನೇನೋ ಯೋಚನೆ ಬಂತು ಅಷ್ಟೆ ಅಂತ ಸಿರಿಯ ದೃಷ್ಟಿ ಬದಲಿಸಿ ಮಾತಾಡ್ತಾ ಇದ್ಲು. ಓಹ್ ಓಕೆ, ನಮ್ಮ ಹತ್ರ ಹೇಳ್ಕೊಳ್ಳೋಕ್ಕಾಗದೇ ಇರೋಷ್ಟು ದೂರದವರಾದ್ವ ನಾವು, it's okay Lachchi ಅಂತ ಬೇಸರದಿಂದ ಹೇಳಿದ ಸಿರಿ ಇನ್ನೇನು ಅಲ್ಲಿಂದ ಹೊರಡಬೇಕು ಅನ್ನೋ ಅಷ್ಟರಲ್ಲಿ ಅವಳ ಕೈ ಹಿಡಿದ ಲಚ್ಚಿ ಅವಳನ್ನು ಗಟ್ಟಿಯಾಗಿ ತಬ್ಬಿ ಅಳೋಕೆ ಶುರು ಮಾಡಿದ್ಲು. ಲಚ್ಚಿ, ಏನಾಯಿತು, ಯಾಕೆ ಹೀಗೆ ಅಳ್ತಾ ಇದೀಯಾ ಕೇಳಿದ್ಲು ಸಿರಿ. ಸಿರಿ, ಈ ಭೂಮಿ ಮೇಲೆ ಯಾರು ಹೆಣ್ಮಕ್ಳು ಡಿವೋರ್ಸ್ ಲಾಯರ್ ಇಲ್ವೇನೆ? ನಾನು ಮಾತ್ರನ ಇರೋದು? ಹೆಣ್ಣು ನೋಡೋಕೆ ಬರೋದಂತೆ, ತಿಂದು ತೇಗಿ ನಂತರ ಹುಡುಗಿ ಡಿವೋರ್ಸ್ ಲಾಯರ್ ಅಂದರೆ ಮನೆ ಮುರಿಯೋ ಕೆಲಸ ಮಾಡ್ತಾ ಇದ್ದಾಳೆ ಅಂತ ದೂರಿ ಹೋಗ್ತಾರೆ ಕಣೆ. ನನಗೂ ಇದೆಲ್ಲ ನೋಡಿ ನೋಡಿ ಬೇಸರ ಆಗಿದೆ. ಪಾಪ ಅಪ್ಪ ಅಮ್ಮ ಕೂಡ ಬೇಸರ ಮಾಡ್ಕೋತಾರೆ ಗೊತ್ತಾ ಅಂತ ಅತ್ಲು. ಅವಳ ಬೆನ್ನನ್ನು ಸವರುತ್ತಾ ಉಳಿದ ಸಿರಿ, ನೀನು ಡಿವೋರ್ಸ್ ಕೊಡಿಸ್ತಾ ಇರೋ ಕೇಸ್ಗಳು ಎಂಥದ್ದು ಅಂತ ಅವರಿಗೆ ಹೇಗ್ತಾನೆ ಗೊತ್ತಾಗಬೇಕು ಲಚ್ಚಿಮಾ? ಗಂಡನಿಂದ ಕಿರುಕುಳ, ಅನುಮಾನ, ವರದಕ್ಷಿಣೆ ಇಂತಹ ನೋವುಗಳನ್ನು ಅನುಭವಿಸ್ತಾ ಇರೋ ಹೆಣ್ಣು ಮಕ್ಕಳ ಕೇಸ್ ನೀನು ತಗೊಳ್ಳೋತ್ತಾನೆ. ನಿನ್ನನ್ನು ಅರ್ಥ ಮಾಡಿಕೊಂಡು ನಿನ್ನ ಪ್ರೊಫೆಷನ್ನ ಒಪ್ಕೊಳ್ಳೋ ಹುಡುಗ ಆದಷ್ಟು ಬೇಗ ನಿಂಗೆ ಸಿಗ್ತಾನೆ. ಜೀವನದಲ್ಲಿ ಯಾವತ್ತಿಗೂ ಹೋಪ್ಸ್ ಕಳ್ಕೋಬಾರ್ದು ಲಚ್ಚಿ ಅಂತ ಅವಳ ಕಣ್ಣೀರನ್ನು ಒರೆಸಿದ್ಲು. ಎಲ್ಲಿ ನಗು ಅಂತ ಕಚಗುಳಿ ಇಟ್ಟಾಗ ಲಚ್ಚಿಗೆ ಧೈರ್ಯ ಬಂದಂತೆ ಆಗಿ ಸಣ್ಣಗೆ ನಕ್ಳು. ಅವಳ ನಗುವನ್ನು ಕಂಡ Siri, that's like a good girl ಅಂತ ಅವಳ ಕೆನ್ನೆಯನ್ನು ತಟ್ಟಿದ್ಲು. ಸೃಜನ್ ಮನೆಗೆ ಬಂದೋನು ಬೇಗ ಫ್ರೆಶ್ ಅಪ್ ಆಗಿ ಯಾವುದೋ ಕೆಲಸದ ಮೇಲೆ ಹೊರಗಡೆ ಹೋದ. ಅವನನ್ನು ಕಂಡು ವೈಭವ್, ಇವತ್ತು ಸಂಡೇ, ಇವತ್ತು ಈ ಥರ ಹೋದರೆ ಮುಂದೆ ನನ್ನ ಸೊಸೆಗೆ ನೀನು ಟೈಮ್ ಕೊಡಲಿಲ್ಲ ಅಂದರೆ ಮಗ ಅಂತಾನು ನೋಡದೆ ಕಾಲು ಮುರಿದು ಇಪ್ಪತ್ನಾಲ್ಕು ಗಂಟೆನೂ ಮನೆಯಲ್ಲೇ ಬಿದ್ದಿರೋ ಹಾಗೆ ಮಾಡ್ತೀನಿ ಅಂತ ಹೇಳಿದ್ರು ವೈಭವ್. ನಕ್ಕ ಸನ್ನಿಧಿ, ಸಾಕು ಮಾಡ್ರಿ, ಏನೋ ಮುಖ್ಯವಾದ ಕೆಲಸ ಇರುತ್ತೆ ಹೋಗಿರ್ತಾನೆ, ಈ ಥರ ಬೈದರೆ ಚೆನ್ನಾಗಿರಲ್ಲ ಅಂತ ಮಗನ ಪರವಾಗಿ ಮಾತಾಡಿದ್ರು ಸನ್ನಿಧಿ. ಆಯಿತು ಬಿಡು ನಿಧಿಮಾ, ಈಗ ನಾನು ನೀನು ಇಬ್ಬರೇ ಇದ್ದೀವಲ್ಲ, ಬಾ ಒಂದು ರೌಂಡ್ ರೊಮ್ಯಾನ್ಸ್ ಮಾಡೋಣ ಅಂತ ರೂಮಿಗೆ ಕರ್ಕೊಂಡು ಹೋದ ವೈಭವ್ ಸನ್ನಿಧಿಯ ತೊಡೆ ಮೇಲೆ ಮಲಗಿ, ನಮ್ಮಗ ಎಷ್ಟು ಬೇಗ ದೊಡ್ಡೋನಾದ ಅಲ್ವಾ ನಿಧಿಮಾ, ಇನ್ನು ಸ್ವಲ್ಪ ದಿನಕ್ಕೆ ಅವನ ಮದುವೆ ಅಂತ ಹೇಳಿದ್ರು ವೈಭವ್. ವೈಭವನ ಕೆನ್ನೆಯನ್ನ ಸವರ್ತಾ ಇದ್ದ ಸನ್ನಿಧಿ, ಹೌದು ವೈಭವ್ ಅವರೇ, ನನ್ನ ಕಂದ ಅದೆಷ್ಟು ಬೇಗ ದೊಡ್ಡೋನಾದ, ಅವನಿಗೆ ಮದುವೆ, ಅದರ ನಂತರ ಮೊಮ್ಮಕ್ಕಳು, ಇದೆಲ್ಲ ನೆನೆಸ್ಕೊಂಡ್ರೆ ಖುಷಿಯಾಗತ್ತೆ, ನಮ್ಮ ಜೀವನ ಸಾರ್ಥಕ ಅಂತ ಅನಿಸುತ್ತೆ ಅಂತ ಹೇಳಿ ಕಣ್ಣೀರಾದ್ಲು ಸನ್ನಿಧಿ. ಅವಳ ಕಣ್ಣೀರನ್ನು ಒರೆಸಿದ ವೈಭವ್ ಸಮಾಧಾನ ಮಾಡಿದ್ದ ತನ್ನ ಹೆಂಡತಿಗೆ.
ಸೃಜನ್ ಹೊರಗಡೆ ಬಂದೋನು ತನ್ನ ಕೆಲಸ ಮುಗಿಸಿ ಮನೆಗೆ ಬರೋ ಅಷ್ಟರಲ್ಲಿ ರಾತ್ರಿಯಾಗಿತ್ತು. ಮನೆಯಲ್ಲಿ ಮಿಂಚುವಿನ ನಾದ್ನಿ ಶಾರ್ವರಿ ಮಗುವಿನ ಜೊತೆ ಆಟ ಆಡುವಾಗ ಸೃಜನ್ನನ್ನ ಕಂಡು ನಕ್ಕು ಮಾತಾಡ್ಸಿದ್ಲು. ಸಂಪತ್ಗೆ ಸಾನ್ವಿಯನ್ನ ತನ್ನ ಅಕ್ಕನ ನಿಶ್ಚಿತಾರ್ಥದಲ್ಲಿ ಕಂಡು ದ್ವಂದ್ವ ಮನಸ್ಸಿನಲ್ಲೇ ಇದ್ದ. ಈ ಸಾನ್ವಿ ಹರ್ಷ ಮಾವನ ತಮ್ಮನ ಮಗಳ? ಹಾಗಾದರೆ ಅವಳು ಕಾಲೇಜಲ್ಲಿ ಯಾವನೋ ಬಿಳಿ ಜಿರಳೆ ಪ್ರಪೋಸ್ ಮಾಡ್ದ ಅಂತ ಒಪ್ಕೊಂಡಿದ್ದು ನಿಜಾನೇ? ಅಲ್ಲೇ ಹೇಗಿದ್ರೂ ಇರ್ತಾಳೆ, ಅದಕ್ಕೆ ಅವರನ್ನೇ ಒಪ್ಕೊಂಡಿದ್ದಾಳೆ ಅನ್ಸುತ್ತೆ. ಛೇ, ಈ ಸಾನ್ವಿ ನಿಜಕ್ಕೂ ಶರ್ವನ ಚಿಕ್ಕಪ್ಪನ ಮಗಳು ಆಗದೆ ಇದ್ದಿದ್ರೆ ಅವಳ ಪ್ರೀತಿಗೆ ನಾನೇ ವಿಲನ್ನಾಗಿ ಅವಳನ್ನು ಮದುವೆ ಆಗ್ತಾ ಇದ್ದೆ. ಆದರೆ ಈಗ ಅವಳು ಶರ್ವನ ತಂಗಿ ಬೇರೆ. ಏನು ಮಾಡಲಿ? ಸೆಕೆಂಡ್ ಹ್ಯಾಂಡ್ನ ಪ್ರೀತಿ ಮಾಡಿ ಮದುವೆ ಆಗೋದಾ ನಾನು? No, never. Sampath, ನಿಂಗಿನ್ನೂ ನಿನ್ನ ಮನದರಸಿ ಸಿಕ್ಕಿಲ್ಲ ಅಂತ ಅಂದ್ಕೊಂಡು ನಿನ್ನ ಡ್ಯಾಡ್ ಆಫೀಸಿನ ಕಡೆಗೆ ಗಮನ ಕೊಡು. ನೀನು ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆದರೆ ನಿನ್ನ ಹಿಂದೆ ಸಾನ್ವಿಗಿಂತ ಚೆನ್ನಾಗಿರೋ ಹುಡುಗಿರು ನಿನ್ನ ಹಿಂದೆ ಬರ್ತಾರೆ. ಫೋಕಸ್ ಆನ್ your goal ಅಂತ ತನಗೆ ತಾನೇ ಸಮಾಧಾನ ಮಾಡಿಕೊಂಡ ಸಂಪತ್. ದಿನಗಳು ಎಂದಿನಂತೆ ಸಾಗಿ ಸಿರಿ ಮತ್ತು ಸೃಜನ್ ನಿಶ್ಚಿತಾರ್ಥ ಆಗಿ ಮೂರು ದಿನ ಕಳೆದಿತ್ತು. ಪ್ರತಿದಿನ ಸೃಜನ್ಗೆ ಸಿರಿ ಅಥವಾ ಸಿರಿಗೆ ಸೃಜನ್ ಬೆಳಗಿನ ಶುಭೋದಯ ಹೇಳಿದ ನಂತರವೇ ಇಬ್ಬರು ಸೂರ್ಯವನ್ನ ನೋಡ್ತಾ ಇದ್ದಿದ್ದು. ಬೆಳಗ್ಗೆ ಇಬ್ಬರು ಒಂದೇ ಸಮಯಕ್ಕೆ ತಿಂಡಿ ಮಾಡ್ತಾ ಇದ್ರು ಅವರವ್ರ ಮನೆಯಲ್ಲಿ. ನಂತರ ಅವಳು ಬೊಟಿಕ್ನಲ್ಲಿ ಬ್ಯುಸಿಯಾದರೆ ಇವನು ಆಫೀಸಲ್ಲಿ. ನಂತರ ಅವಳಿಗೆ ಬಟ್ಟೆ ಬೇಕಾದರೆ ಆರ್ಡರ್ ಕೊಡೋಕೆ ಆಫೀಸಿಗೆ ಹೋದಾಗ ಇಬ್ಬರು ಒಂದೇ ತಟ್ಟೆಯಲ್ಲಿ ಊಟ ಮಾಡಿ ಸ್ವಲ್ಪ ಹೊತ್ತು ಸಮಯ ಕೊಟ್ಕೊಂಡು ಅದು ಇದು ಮಾತಾಡಿದ ನಂತರ ಅವರವರ ಕೆಲಸದ ಕಡೆಗೆ ಗಮನ ಕೊಡ್ತಿದ್ರು. ಒಟ್ನಲ್ಲಿ ಆದರ್ಶ ದಂಪತಿಗಳು ಹಾಗೂ ಎಲ್ಲ ಲಕ್ಷಣಗಳು ಅವರಿಬ್ಬರ ನಡುವೆ ಇತ್ತು. ಸೃಜನ್ ಕೂಡ ಅವಳನ್ನು ಚಿಕ್ಕಂದಿನಿಂದ ಹೆಂಡತಿ ಅಂತ ಇಷ್ಟಪಟ್ಟಿದ್ರಿಂದ ಅವಳಿಗೆ ಏನಿಷ್ಟ ಏನಿಷ್ಟ ಆಗೋದಿಲ್ಲ, ಯಾವ ಸಮಯದಲ್ಲಿ ಹೇಗಿರ್ತಾಳೆ ಅನ್ನೋದನ್ನು ಚೆನ್ನಾಗೇ ತಿಳ್ಕೊಂಡಿದ್ದ. ಸಾನ್ವಿ ಕೂಡ ತನ್ನ ಕೊನೆಯ ವರ್ಷದ ಎಂ ಬಿ ಎ ಮುಗಿಸೋಕೆ ಬೆಂಗಳೂರಿನ ಕಾಲೇಜ್ಗೆ ಟ್ರಾನ್ಸ್ಫರ್ ತಗೊಂಡು ಬಂದಿದ್ಲು. ಅದರಂತೆ ಆರು ತಿಂಗಳು ಕಾಲೇಜಲ್ಲಿ ಓದಿದ ನಂತರ ಬಾಕಿ ಆರು ತಿಂಗಳು ಇಂಟರ್ನ್ಶಿಪ್ ಮಾಡೋದಾಗಿತ್ತು. ಕಾಲೇಜಿಗೆ ಸೇರಿ ಅಲ್ಲಿನವರನ್ನ ಫ್ರೆಂಡ್ ಮಾಡ್ಕೊಂಡಿದ್ಲು. ಸಂಪತ್ ತನ್ನ ತಂದೆಯ ಕಂಪನಿಗೆ ಬಂದು ಸೇರಿದವನು ಸದ್ಯಕ್ಕೆ ತಾನು ಕೂಡ ಇಲ್ಲಿ ಕೆಲಸದವನ ಹಾಗೆ ಸ್ವಲ್ಪ ದಿನ ಇರ್ತೀನಿ ಅಂತ ಹೇಳಿದ್ದ. ಅದಕ್ಕೆ ದುಷ್ಯಂತ್ ಕೂಡ ಒಪ್ಕೊಂಡಿದ್ರು. ಮಧ್ಯಾಹ್ನದ ನಂತರ ದುಷ್ಯಂತ್ಗೆ ಅರ್ಜೆಂಟಾಗಿ ಮೀಟಿಂಗ್ ಅಟೆಂಡ್ ಮಾಡಬೇಕಾಗಿದ್ರಿಂದ ಸಂಪತ್ಗೆ ಬೇರೊಂದು ಕಡೆ ಅದೇ ಸಮಯಕ್ಕೆ ಮೀಟಿಂಗ್ ಇದೆ, ನೀನು ಹೋಗಿ ಅಟೆಂಡ್ ಮಾಡು ಅಂತ ಹೇಳಿದ್ರು ದುಷ್ಯಂತ್.
ಸಂಪತ್ ಲೊಕೇಶನ್ ಕೇಳಿಕೊಂಡು ಕಾರ್ ಡ್ರೈವ್ ಮಾಡ್ಕೊಂಡು ಬಂದಿದ್ದು ಒಂದು ಕಾಫಿ ಶಾಪ್ಗೆ. ಕ್ಲೈಂಟ್ ಜೊತೆಗೆ ಮೀಟಿಂಗ್ ಮುಗಿಸಿದ ನಂತರ ಕ್ಲೈಂಟ್ ಅಲ್ಲಿಂದ ಹೋದರು. ಸಂಪತ್ ಒಂದು ಸ್ಯಾಂಡ್ವಿಚ್, ಒಂದು ಸ್ಟ್ರಾಂಗ್ ಫಿಲ್ಟರ್ ಕಾಫಿ ಆರ್ಡರ್ ಮಾಡಿ ಮೊಬೈಲ್ ತೆಗೆದು ನೋಡುತ್ತಾ ಕೂತಿದ್ದವನ ಕಿವಿಗೆ ಅಲೆ ಅಲೆಯಾಗಿ ಬಂದು ತಲುಪಿದ ನಗುವಿನ ಸದ್ದಿಗೆ ಮೋಡಿಗೆ ಒಳಗಾದವನಂತೆ ಆ ಕಡೆ ತಿರುಗಿ ನೋಡಿದವನ ಕಣ್ಣು ಕಾಸಗಲ ಆಗಿತ್ತು. ಸಾನ್ವಿಯ ಕೈಯನ್ನು ಒಬ್ಬ ಹುಡುಗ ಹಿಡ್ಕೊಂಡು ಅದೇನೋ ಹೇಳ್ತಾ ಇದ್ರೆ ಸಾನ್ವಿ ಜೊತೆಗಿದ್ದ ಇಬ್ಬರು ಹುಡುಗಿರು ಮತ್ತು ಒಬ್ಬ ಹುಡುಗ ಜೋರಾಗಿ ನಗ್ತಾ ಇದ್ರು. ಅವರನ್ನ ಹಾಗೆ ನೋಡಿ ಸಹಿಸದಾದ ಸಂಪತ್ ಆ ದಿನ ಅವನೇ ಮಾಡಿಕೊಂಡ ಶಪಥ ಮಣ್ಣಾಗಿಸುವ ಎಲ್ಲ ಲಕ್ಷಣ ಕಾಣ್ತಾ ಇತ್ತು. ತನ್ನ ಆರ್ಡರ್ ಬಂದಿದ್ದರಿಂದ ಅದನ್ನು ತಿಂದು ಮುಗಿಸ್ದೋನು ಕಾಫಿ ಕುಡಿದು ಆದಷ್ಟು ಬೇಗ ಅಲ್ಲಿಂದ ಹೊರಟ. ಕಾರ್ನಲ್ಲಿ ಕೂತೋನು ಸ್ಟೇರಿಂಗ್ಗೆ ಜೋರಾಗಿ ಹೊಡಿತಾ, ಛೀ, you are a play girl. ಫಾರಿನ್ನಲ್ಲಿ ಬಿಳಿ ಜಿರಳೆ ಜೊತೆಗೆ ಕಮಿಟ್ಟಾಗಿ ಈಗ ಇಲ್ಲಿಗೆ ಬಂದು ಕೂಡ ಇಲ್ಲೊಂದು ಹುಡುಗನ ಜೊತೆಗೆ ಲಲ್ಲೆ ಹೊಡಿತಾ ಇದೀಯಾ? ಆಯಿತು, ಫ್ರೆಂಡ್ ಅಂತ ಅಂದ್ಕೊಂಡ್ರು ಅದೇನದು ಮೈ ಕೈ ಮುಟ್ಕೊಂಡು ಮಾತಾಡೋದು? ಅಪರೂಪಕ್ಕೆ ಸಿಕ್ಕ ಫ್ರೆಂಡ್ಗೆ ಹಗ್ ಕೊಡ್ತಾರೆ ಓಕೆ, ಆದರೆ ಇಲ್ಲಿ ಥೋ ಅಂತ ಸಾನ್ವಿಗೆ ಬೈತಾನೆ ಆಫೀಸ್ ತಲುಪಿ ಅವಳ ನೆನಪಿನಿಂದ ಹೊರಗಡೆ ಬರೋಕೆ ಇಲ್ಲದ ಕೆಲಸಗಳನ್ನು ಮೈ ಮೇಲೆ ಹಾಕ್ಕೊಂಡು ಮಾಡುತ್ತಾ ಉಳಿದಿದ್ದ ಸಂಪತ್. ಸಾನ್ವಿ ಅವಳ ಕಾಲೇಜ್ ಫ್ರೆಂಡ್ಸ್ ಜೊತೆಗೆ ಕೂತು ಅಂಗೈ ನೋಡುತ್ತಾ ಅವಳ ಫ್ರೆಂಡ್ ಭವಿಷ್ಯ ಹೇಳುತ್ತಾ ತಮಾಷೆ ಮಾಡ್ತಾ ಇದ್ದ. ಅದನ್ನು ತಪ್ಪಾಗಿ ಅರ್ಥೈಸಿಕೊಂಡ ಸಂಪತ್ ಕುದ್ದು ಹೋಗಿದ್ದ. ಹಾಗಾದರೆ ಸಾನ್ವಿ ನಿಜವಾಗ್ಲೂ ಬೇರೆಯವ್ರ ಜೊತೆ ರಿಲೇಶನ್ಶಿಪ್ನಲ್ಲಿ ಇದ್ದಾಳಾ? ಅಥವಾ ಈಗಿರೋದು ನಿಜಾನಾ? ಅಥವಾ ಸಂಪತ್ನನ್ನು ಪ್ರೀತಿ ಮಾಡ್ತಾ ಇರ್ಬೋದಾ? ಎಲ್ಲದಕ್ಕೂ ಉತ್ತರ ನಿಮಗೆ ಸಿಗುತ್ತೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಸ್ನೇಹಿತರೆ, ಈ ಕಥೆ, ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ಇಲ್ಲಿ ಕಾಣಿಸ್ತಾ ಇರೋ ಕ್ಯೂ ಆರ್ ಕೋಡ್ಗೆ ಎರಡು ರೂಪಾಯಿ ಡೊನೇಟ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ, ನಮ್ಮನ್ನು ಬೆಳೆಸಿ, ನಮ್ಮ ಸಮಯಕ್ಕೂ ಬೆಲೆ ಕೊಡಿ. ಧನ್ಯವಾದಗಳು.